ಎಲ್ರಿಗೂ ನಮಸ್ತೆ. ನಾವು ನಂಬಿದ್ದ, ನಮಗೆ ಭರವಸೆ ಕೊಟ್ಟಿದ್ದ ಪ್ರೊಡ್ಯೂಸರು ಕೈ ಕೊಟ್ಟರು, ಸಿನಿಮಾ ಸ್ಟಾಪ್ ಆಯಿತು. ಎಂಥ ಟೈಮಲ್ಲಿ ಕೈ ಕೊಟ್ಟರು ಅಂದರೆ, ಸುಳಿಲಿ ಸಿಗಿಸ್ಬಿಟ್ಟು ಕೈ ಕೊಟ್ಟರು. ಕ್ಯಾಮ್ರಾ ಲೋನ್ ಇತ್ತು ಬಜಾಜು 15,000, ಅದು ಕಟ್ಟಬೇಕಾಗಿತ್ತು, ಚೆಕ್ ಬೌನ್ಸ್ ಆಗಿತ್ತು, ಕೈ ಕೊಟ್ಟರು. ಪ್ರೊಮೋ ಶೂಟ್ ಮಾಡಿದ್ದೆ ನಾನೇ, ಸಾಲ ಮಾಡಿ ಒಂದು 30-40 ಸಾವಿರ ರೂಪಾಯಿ ಮೇಲೆ ದುಡ್ಡು ತಂದು ಪ್ರೊಮೋ ಶೂಟ್ ಮಾಡಿದ್ದೆ. ಸಿನಿಮಾ ಆದರೆ ತೀರಿಸ್ಬಿಡೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆ, ಅದು ಕೈ ಕೊಟ್ಟರು. ಪ್ರೋಮೋ ಶೂಟ್ ಮಾಡ್ಬೇಕಾದ್ರೆ ಆರ್ಟಿಸ್ಟ್ ಎಲ್ಲ ಬಂದಿದ್ದಲ್ಲ, ಅವ್ರಿಗೆಲ್ಲ ಪೇಮೆಂಟ್ನ ಪೆಂಡಿಂಗಲ್ಲಿ ಇಟ್ಟಿದ್ದೆ, ಕೊಡ್ತೀನಿ ಪ್ರೊಡ್ಯೂಸರ್ ಕೊಡ್ತಾರೆ ಅಂತೇಳಿ ಪೆಂಡಿಂಗಲ್ಲಿ ಇಟ್ಟಿದ್ದೆ, ಅದು ಕೈ ಕೊಟ್ಟರು. ಅವ್ರ ನಂಬಿಕೆ ಮೇಲೆ ಪೋಸ್ಟರ್ ಡಿಸೈನ್ ಮಾಡಿಸಿದ್ದೆ, DI ಮಾಡಿಸ್ತಾ ಇದ್ದಾರೆ, ಎಡಿಟಿಂಗ್ ಮಾಡಿಸ್ತಾ ಇದ್ದೆ. ಎಲ್ಲರಿಗೂ ಒಂದು 500 1000 ಕೊಟ್ಟು ಅಡ್ವಾನ್ಸ್ ಕೊಟ್ಟಿದ್ದೆ, ಮಿಕ್ಕಿದ ಅಮೌಂಟ್ ಕೊಡಬೇಕಾಗಿತ್ತು, ಅದು ಪೆಂಡಿಂಗಲ್ಲಿತ್ತು, ಕೈ ಕೊಟ್ಟರು. ಅದೇ ಟೈಮಲ್ಲಿ ನಮ್ಮ ಮನೇದು ಸ್ವಲ್ಪ ನಮ್ಮ ತಂಗಿದ್ದು ಆಸ್ಪತ್ರೆ ಪರಿಸ್ಥಿತಿ ಈ ರೀತಿ. ಕೊನೆಗೆ ನನ್ನ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಕ್ಯಾಮ್ರಾ ಲೋನ್, EMI, ಪ್ರೋಮೋಗೆ ಅಮೌಂಟ್ ತಂದಿದ್ದು, ಆರ್ಟಿಸ್ಟ್ಗಳಿಗೆ ಪೇಮೆಂಟ್ ಕೊಡೋದು, ಎಡಿಟಿಂಗ್ ಡಬ್ಬಿಂಗ್ DIಗೆ ಕಾಸು ಕೊಡೋದು, ಬ್ಯಾಲೆನ್ಸು, ನನ್ನ ಪರ್ಸ್ನಲ್ ಕಮಿಟ್ಮೆಂಟ್ಸ್ ಇವೆಲ್ಲ ಇಲ್ಲಿ ಬಂದ್ಬಿಡ್ತು. ಇವತ್ತು ಅವ್ರ ಕೈ ಮುಗಿದು ಜಗಳ ಎಲ್ಲ ಆಯಿತು, ಡಿವೈಡ್ ಆಯಿತು. ಅದೇ ಆಟೋ, ನಾನು ಅದೇ ಆಟೋ, ಅದೇ ಓಲಾ ಉಬರ್ ಡ್ಯೂಟಿ ಶುರು ಮಾಡ್ತಾಯಿದ್ದೀನಿ. ಮತ್ತು ಮುಂದೆ ನನ್ನ ಜೀವನ ಮತ್ತೆ ಇನ್ನೊಬ್ಬರನ್ನ ಪ್ರೊಡ್ಯೂಸರ್ ಹಿಡಿದು ಸಿನಿಮಾ ಮಾಡ್ತೀನಾ ಅಥವಾ ನಾನೇ ದುಡ್ದು ಸಿನಿಮಾ ಮಾಡ್ತೀನಾ ಗೊತ್ತಿಲ್ಲ. ಮತ್ತೆ ಅದೇ ಜೀವನ ಶುರು ಮಾಡ್ತಾಯಿದ್ದೀನಿ, ಮತ್ತೆ ಝೀರೋಯಿಂದ ನನ್ನ ಲೈಫ್ ಸ್ಟಾರ್ಟ್. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ತುಂಬ ತೊಂದರೆಯಲ್ಲಿ ಇತ್ತು, ಅದನ್ನ ವಿವರಿಸಿ ಹೇಳಿದ್ರೆ ಭಯಂಕರ, ಅದಕ್ಕೆ ಚಿಕ್ಕದಾಗಿ ಹೇಳ್ತಾ ಇದ್ದೀನಿ. ಅವ್ರಿಗೆ ಯಾವುದೋ ದುಡ್ಡು ಬರ್ತಾಯಿತ್ತು, ಒಂದು ಹತ್ತತ್ರ 70 ಲಕ್ಷ ಬಂದಿರ್ಬೋದೇನೋ. ಬಂದ ಮೇಲೆ ಯಾಕೆ ಸಿನಿಮಾ ಮಾಡಬೇಕು, ಮನೆ ಕಟ್ಕೊಂಡು ಆರಾಮಾಗಿರ್ಬೋದಲ್ಲ ಅಂತ ಅನ್ನಿಸ್ತು, ಅನಿಸಿರ್ಬೋದು, ಗೊತ್ತಿಲ್ಲ. ಆದರೆ ನಾಳೆ ನಾಡಿದ್ದು ಬರೋ ವಾರ ಶುರು ಮಾಡ್ತೀನಿ ಅಂತ ಹೇಳಿ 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 ಕೊನೆಗೆ ಒಂದು 50 ಫೋನು, ಒಂದು 20 ವಾಯ್ಸ್ ರೆಕಾರ್ಡು, ಯಾವುದಕ್ಕೂ ರೀಪ್ಲೈ ಮಾಡದಿರೋ ಮನುಷ್ಯ. ನಾವು ಸ್ವಲ್ಪ ಕೆಟ್ಟದಾಗಿ ಮೆಸೇಜ್ ಹಾಕಿದಾಗ ಇಮಿಡಿಯೇಟ್ ಫೋನ್ ಮಾಡಿ ಮಾತುಕತೆ ಆಗಿ ಜಗಳ ಆಗಿ ಹುಣ್ಣಿಮೆ ದಿವಸ, ಕರ್ಗ ಹುಣ್ಣಿಮೆ ದಿವಸ ಡಿವೈಡ್ ಆಯಿತು. ಮುಂದೆ ಅವನ ನಂಬಿ ಮೋಸ ಹೋಗ್ತೀರಾ, ಈಗಲೇ ಹುಷಾರಾಗಿ ಅಂತ ತಾಯಿ ದಾರಿ ತೋರಿಸಾಯಿತು. ಈಗ ಮತ್ತೆ ಸೊನ್ನೆಯಿಂದ ಲೈಫ್ನ ಶುರು ಮಾಡ್ತಾಯಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. Thank you.